ನಮಸ್ಕಾರ ರೈತ ಬಾಂಧವರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಡೆಕೋರೇಷನ್ ಡೆಕೋರೇಷನ್ ಅಂದ್ರೇನೆ ನ್ಯಾಚುರಲ್ ಫ್ಲವರ್ಸ್. ಮನಸ್ಸಿಗೆ ಮುದ ನೀಡುವ, ಕಣ್ಗಳಿಗೆ ತಂಪು ನೀಡುವ ಬಗೆ ಬಗೆ ಬಣ್ಣದ ಹೂಗಳ ಅಲಂಕಾರ ನೋಡಲು ಬಲು ಚಂದ. ಕಾರ್ಯಕ್ರಮಕ್ಕೆ ಮೆರುಗು ನೀಡುವ ಹೂಗಳ ಸೌಂದರ್ಯಕ್ಕೆ ಮನಸೋಲದ ಮನಸ್ಸುಗಳೇ ಇಲ್ಲ. ವಿದೇಶಿಗರೇ ಆಗಿರ್ಲಿ ಅಥವಾ ಸ್ವದೇಶಿಗರೇ ಆಗಿರ್ಲಿ, ಹೂಗಳು ತನ್ನತ್ತ ಸೆಳೆಯುವಂತಹ ವಿಶೇಷವಾದಂತಹ ಗುಣವನ್ನ ಹೊಂದಿರುತ್ತೆ. ಹೀಗಾಗಿಯೇ ಈ ಸುಂದರ ಹೂಗುಚ್ಛಗಳಿಗೆ ವಿದೇಶದಲ್ಲೂ ಬಹು ಬೇಡಿಕೆ. ಇಷ್ಟೊಂದು ಬೇಡಿಕೆ ಇರುವ ಡಚ್ ರೋಸ್ ನ ಇಲ್ಲೊಬ್ಬ ಯಶಸ್ವಿ ಕೃಷಿಕ ಬೆಳೆದು ವಿದೇಶಿ ಮಾರುಕಟ್ಟೆಯಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ಸೊ ಹಾಗಾದ್ರೆ ಅವರ ಕೃಷಿ ಪದ್ಧತಿ ಹೇಗಿದೆ, ಅವರು ಯಾವ ರೀತಿಯಾಗಿ ಈ ಹೂಗಳನ್ನ ಬೆಳೀತಿದ್ದಾರೆ, ಅದರಲ್ಲೂ ಈ ಡಚ್ ರೋಸ್ ನ ಯಾವ ರೀತಿಯಾಗಿ ಬೆಳೀತಾ ಇದ್ದಾರೆ, ಬನ್ನಿ ಈ ವಿಡಿಯೋದಲ್ಲಿ ಅದರ ಕಂಪ್ಲೀಟ್ ಮಾಹಿತಿಯನ್ನ ಕೊಡೋ ಪ್ರಯತ್ನವನ್ನ ಮಾಡ್ತೀವಿ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಕಣ್ಣು ಹಾಯಿಸಿದಲ್ಲೆಲ್ಲ ಕಂಗೊಳಿಸುವ ಹೂದೋಟ, ವಿಶೇಷ ಆಕಾರಕ್ಕಾಗಿಯೇ ಬಲೆ ಸೇರಿರುವ ಮೊಗ್ಗುಗಳು ಹೂವಾಗಿ ತನ್ನ ಸೌಂದರ್ಯ ಪ್ರದರ್ಶನಕ್ಕೆ ಕಾಯ್ತಾ ಇವೆ. ಕಂಗೊಳಿಸೋ ಹೂವು ಹಚ್ಚ ಹಸಿರಿನಿಂದ ನಗುತ್ತಾ ಎಷ್ಟೇ ಹೂ ಕಿತ್ತರೂ ಹೊಸ ಚಿಗುರು, ಮೊಗ್ಗು ಹೂ ಉತ್ಪಾದಿಸುತ್ತೇನೆ ಎನ್ನುತ್ತಿವೆ. ಇಷ್ಟು ಆರೋಗ್ಯವಂತ ತೋಟ ಕಂಡು ಬಂದಿದ್ದು ಚಿಂತಾಮಣಿಯಲ್ಲಿ. ಈ ತೋಟದ ಮಾಲೀಕರಾದ ರಾಜರೆಡ್ಡಿಯವರು ಎಂಎಸ್ಸಿ ಪದವಿ ಪಡೆದಿದ್ದು ಹತ್ತು ವರ್ಷಗಳಿಂದ ಪುಷ್ಪ ಕೃಷಿಯಲ್ಲಿ ತೊಡಗಿ ಯಶಸ್ವಿಯಾಗಿದ್ದಾರೆ.
ನಮಸ್ಕಾರ ರೈತ ಮಿತ್ರರೇ, ನನ್ನ ಹೆಸರು ರಾಜಾರೆಡ್ಡಿ ಅಂತ. ನಾನು ಒಂದು ಹತ್ತು ವರ್ಷದಿಂದ ಫ್ಲೋರಿಕಲ್ಚರ್ ಮಾಡ್ತಾಯಿದ್ದೀನಿ. ಮೊದಲು ಜರ್ಬರ ಬೆಳೀತಾ ಇದ್ದೆ, ಕಾರ್ನೇಷನ್ ಬೆಳೀತಾ ಇದ್ದೆ, ಈಗ ಡಚ್ ರೋಸ್ ಬೆಳೀತಾ ಇದ್ದೀವಿ. ಈಗ ಈ ಬಿಟ್ಟು ಒಂದು ಏಳುವರೆ ಎಕರೆ ಬಿಟ್ಟಿದೆ ಇದು ಎಲ್ಲ ಡಚ್ ರೋಸು. ಇದು ನಿಯರ್ ಚಿಂತಾಮಣಿ ಹತ್ರ ಇರೋದು. ಇಲ್ಲಿಂದ ಫ್ಲವರ್ಸ್ ಎಲ್ಲನೂ ಆಲ್ಮೋಸ್ಟ್ I ಫ್ಯಾಬ್ಗೆ ಹೋಗುತ್ತೆ, ನಮ್ಮ ಹೆಬ್ಬಾಳದಲ್ಲಿ ಆಕ್ಷನ್ ಸೆಂಟ್ರಿಗೆ ಹೋಗುತ್ತೆ. ಒಂದು ಸ್ವಲ್ಪ ಸದ್ಯಕ್ಕೆ ಒಳ್ಳೆ ಪ್ರೈಸಸ್ ಸಿಗ್ತಾ ಇದೆ, ಒಳ್ಳೆ ಕ್ವಾಲಿಟಿ ಬರ್ತಾ ಇರೋದ್ರಿಂದ ಒಳ್ಳೆ ಪ್ರೈಸ್ ಸಿಗ್ತಾ ಇದೆ.
ರಾಜರೆಡ್ಡಿಯವರು ಏಳೂವರೆ ಎಕರೆಯಲ್ಲಿ ಡಚ್ ರೋಸ್ ಬೆಳೀತಾ ಇದ್ದು ಗುಣಮಟ್ಟದ ಹೂ ಬೆಳೆದು ಉತ್ತಮ ಮಾರುಕಟ್ಟೆ ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ. ಹಾಗಾದರೆ ಗುಣಮಟ್ಟದ ಹೂ ಬೆಳೆಯಲು ಅನುಸರಿಸುವ ಕೃಷಿ ಪದ್ಧತಿ ಯಾವುದೆಂದು ಅವರಿಂದಲೇ ಕೇಳೋಣ ಬನ್ನಿ.
ಸ್ವಲ್ಪ ಬಯೋ ಫರ್ಟಿಲೈಸರ್ಸ್ ಮೈಕ್ರೋಬ್ಸ್ನ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ದೀವಿ. ಮೈಕ್ರೋಬ್ಸ್ನ ಯೂಸ್ ಮಾಡ್ತಾ ಇರೋದ್ರಿಂದ ನಮಗೆ ಕೆಮಿಕಲ್ ಫರ್ಟಿಲೈಸರ್ಸ್ ಸ್ವಲ್ಪ ಕಮ್ಮಿ ಯೂಸ್ ಮಾಡಬೇಕಾ, ಖರ್ಚು ಕಮ್ಮಿ ಬರ್ತಾ ಇದೆ.
ರಾಜರೆಡ್ಡಿಯವರು ತಮ್ಮ ತೋಟಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಜೀವಾಣುಗಳನ್ನು ಬಳಸುತ್ತಿದ್ದಾರೆ. ಇದರಿಂದಾಗಿಯೇ ರಾಸಾಯನಿಕ ಗೊಬ್ಬರದ ಬಳಕೆಯೂ ಕಡಿಮೆಯಾಗಿ ಖರ್ಚು ಕಡಿಮೆಯಾಗಿದೆ ಎನ್ನುತ್ತಿದ್ದಾರೆ.
ಫರ್ಟಿಲೈಸರ್ಸ್ ಎಲ್ಲ ನೀಟಾಗಿ ಅಪ್ಟೇಕ್ ಆಗ್ತಾ ಇದೆಯಾ?
ಸರ್, ಅಪ್ಟೇಕ್ ಆಗ್ತಾ ಇದೆ. ನಾವು ಮೈಕ್ರೋಬ್ಸ್ನ ಯಾವಾಗ ಚೆನ್ನಾಗಿ ಯೂಸ್ ಮಾಡ್ತೀವೋ ಅವು ಫರ್ಟಿಲೈಸರು ಕ್ಯಾರಿ ಮಾಡಿ ಪ್ಲಾಂಟ್ ಕೊಡ್ತವೆ.
ಓಕೆ, ಪ್ಲಾಂಟಿಗೆ ಕೊಡುತ್ತೆ.
ಹೌದು.
ಓಕೆ,
ರೈತರ ಅನುಭವಕ್ಕೆ ಬಂದಿರುವಂತೆಯೇ ನಮ್ಮ ಕೃಷಿ ಭೂಮಿಯ ಆರೋಗ್ಯ ಕಾಪಾಡಿಕೊಳ್ಳಲು, ಬೆಳೆಗಳಿಗೆ ಬೇಕಿರುವ ಪೋಷಕಾಂಶಗಳನ್ನು ದೊರಕಿಸಿಕೊಡಲು ಕೃಷಿ ಭೂಮಿಯಲ್ಲಿ ಜೀವಾಣುಗಳ ಪಾತ್ರ ಮುಖ್ಯವಾಗಿರುತ್ತದೆ. ಮಣ್ಣಿನ ಜೈವಿಕ ಗುಣ, ರಾಸಾಯನಿಕ ಗುಣ ಮತ್ತು ಭೌತಿಕ ಗುಣಗಳು ಸರಿಯಾಗಿ ಮಣ್ಣಿನ ಉತ್ಪಾದನಾ ಶಕ್ತಿ ಹೆಚ್ಚಿಸಲು ನಮ್ಮ ಕೃಷಿ ಭೂಮಿಗೆ ಜೀವಾಣು ಗೊಬ್ಬರಗಳನ್ನು ಬಳಸಲೇಬೇಕಾಗಿದೆ.
ನಾವು ಮೈಕ್ರೋಬಯಾಲಜಿ ಬ್ಯಾಕ್ಗ್ರೌಂಡ್ ಇರೋಂಥವ್ರು. ಮೈಕ್ರೋಬಿಯಲ್ ಲೋಡ್ ಸಾಯಿಲಲ್ಲಿ ಎಷ್ಟು ಚೆನ್ನಾಗಿರ್ತದೋ ನಮ್ಮ ಕ್ರಾಪು ಅಷ್ಟೇ ಚೆನ್ನಾಗಿದೆ. ನಿಮಗೆ ಇಲ್ಲಿ ನೀವು ನೋಡಿ ಗೊತ್ತಾಗುತ್ತೆ ಹೆಂಗಿದೆ ಕ್ವಾಲಿಟಿ, ಲೆಂತ್ ಹೆಂಗಿದೆ, ಸ್ಟೆಮ್ ಥಿಕ್ನೆಸ್ ಹೆಂಗಿದೆ, ಫ್ಲವರ್ ಕ್ವಾಲಿಟಿ ಹೆಂಗಿದೆ.
ನಮ್ಮ ಭೂಮಿಯಲ್ಲಿ ಯಥೇಚ್ಛವಾಗಿ ಜೀವಾಣುಗಳಿರುವುದರಿಂದ ಗುಣಮಟ್ಟದ ಬೆಳೆ ಬೆಳೆಯಲು ಸಹಕಾರಿಯಾಗಿದೆ ಎಂಬುದು ಅನುಭವಿ ಎಂಎಸ್ಸಿ ಪದವೀಧರ ಕೃಷಿಕರ ವಿವರಣೆ. ಇದು ಎಲ್ಲರೂ ತಿಳಿದು ತಮ್ಮ ಕೃಷಿ ಭೂಮಿಗೆ ಅಳವಡಿಸಿಕೊಳ್ಳಬೇಕಿರುವ ಮಾತುಗಳು. ಇದಕ್ಕೆ ಪುಷ್ಟಿ ನೀಡಲು ನಮ್ಮ ಕಣ್ಮುಂದಿರುವ ಈ ಕಂಗೊಳಿಸುವ ತೋಟವೇ ಸತ್ಯದರ್ಶನ. ಇಂತಹ ಆರೋಗ್ಯವಂತ ತೋಟಕ್ಕೆ ರಾಜರೆಡ್ಡಿಯವರು ಬಳಸ್ತಾ ಇರೋದು ಐಕೃತಿ ಕಂಪನಿಯ ಜೀವಾಣು ಗೊಬ್ಬರಗಳು ಹಾಗೂ ಜೈವಿಕಾಂಶಯುಕ್ತ ಗೊಬ್ಬರಗಳು.
ನೋಡಿ, ಇವ್ರದ್ದು ಐಕೃತಿ ಎಲ್ಲ ಯಂಗ್ಸ್ಟರ್ಸು ಎಲ್ಲ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗ್ತಾ ಇಲ್ಲ ಅವರು, ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ. ಫಾರ್ಮರ್ಸ್ಗೆ ಫಾರ್ಮ್ ಡೆಲಿವರಿ ಕೊಡ್ತಾ ಇದ್ದಾರೆ, ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಯೂಸ್ ಮಾಡು, ಎಲ್ಲ ರೈತರು ಯೂಸ್ ಮಾಡ್ಬೋದು. ಚೆನ್ನಾಗಿದೆ, ಫೈಟೋ ಪವರ್ ತುಂಬ ಚೆನ್ನಾಗಿದೆ. ನೋಡಿ, ಕೆಲವೆಲ್ಲ ಬ್ರ್ಯಾಂಡ್ ಮೇಲೆ ನಾವು ಇನ್ವೆಸ್ಟ್ ಮಾಡಬೇಕಾಗತ್ತೆ, ಬಟ್ ಇದು ನಿಮ್ಮದು ಕಮ್ಮಿ ಬಡ್ಜೆಟ್ ಕಮ್ಮಿ ಬಡ್ಜೆಟಲ್ಲಿ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸ್ಮಾಲ್ ಬಿಟ್ಟಿಗೆ ಕೊಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಕ್ವಾಲಿಟಿ.
ಐಕೃತಿ ಗೊಬ್ಬರಗಳ ಗುಣಮಟ್ಟ ಮತ್ತು ಸೇವೆಗೆ ರೈತರಿಂದ ಮೆಚ್ಚುಗೆ ಸಿಗುವುದೆಂದರೆ ನಮ್ಮ ಶ್ರಮಕ್ಕೆ ಸಿಕ್ಕ ನಿಜವಾದ ಪ್ರತಿಫಲ. ಗುಣಮಟ್ಟದ ಉತ್ಪನ್ನ ಮತ್ತು ಸೇವೆ ನೀಡುವುದು ನಮ್ಮ ಕರ್ತವ್ಯ. ಈ ಭಾಗದಲ್ಲಿ ನಮ್ಮ ಕಂಪನಿಯ ಮಂಜುನಾಥ್ ರವರು ರೈತರ ತೋಟಗಳಿಗೆ ತೆರಳಿ ಬೆಳೆಗಳಿಗೆ ಮತ್ತು ಮಣ್ಣಿಗೆ ಹೊಂದಿಕೊಳ್ಳುವ ಸೂಕ್ತ ಸಲಹೆ ಮತ್ತು ಗೊಬ್ಬರಗಳನ್ನು ನೀಡ್ತಾ ಇದ್ದಾರೆ. ನಾವಿಲ್ಲಿ ಕಾಣ್ತಾ ಇರುವ ತೋಟಕ್ಕೆ ಪಾಲಿಹೌಸ್ ನಿರ್ಮಾಣ ಹಂತದಿಂದ ಸಸಿ ನಾಟಿ, ಗಿಡದ ಬೆಳವಣಿಗೆ, ಹೂ ಕೊಯ್ಲು ಮಾಡಿ ಮಾರುಕಟ್ಟೆ ಸೇರಿಸುವವರೆಗೆ ಎಲ್ಲಾ ಹಂತದಲ್ಲೂ ಕೂಡ ಮಂಜುನಾಥ್ ರವರು ಸಲಹೆ ನೀಡಿ ಕೃಷಿಕರಿಗೆ ಜೊತೆಯಾಗಿದ್ದಾರೆ.
ರಾಜಾರೆಡ್ಡಿ ಅವರು ವೈಜ್ಞಾನಿಕ ಕೃಷಿ ಜ್ಞಾನವನ್ನ ಹೊಂದಿರುವವರು. ಹಾಗಾಗಿಯೇ ವೈಜ್ಞಾನಿಕ ಜೈವಿಕ ಸಮಗ್ರ ಕೃಷಿ ಪದ್ಧತಿಯಲ್ಲಿ ತೋಟವನ್ನ ನಿರ್ವಹಣೆ ಮಾಡ್ತಿದ್ದಾರೆ. ತೋಟವನ್ನ ಆರ್ ಆರ್ ಫ್ಲವರ್ ಎಂಬ ಹೆಸರಿನ ಸಂಸ್ಥೆಯನ್ನಾಗಿಸಿ ನಿತ್ಯ ನೂರಾರು ಜನರಿಗೆ ಕೆಲಸವನ್ನ ಕೊಡ್ತಿದ್ದಾರೆ. ಈ ಕೃಷಿ ಕಾರ್ಯದಲ್ಲಿ ಕೃಷಿಯ ಬಗ್ಗೆ ತಿಳಿದವರು ಮತ್ತೆ ಕೃಷಿ ಪದವೀಧರರು ಸಹ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕೀಟ ಮತ್ತು ರೋಗ ನಿರ್ವಾಹಕರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸ್ನೇಹ ಅವರು ವಿವರಿಸಿದ್ದು ಹೀಗೆ.
ನಮಸ್ತೆ, ನನ್ನ ಹೆಸರು ಸ್ನೇಹ. ನಾನು ಪ್ಲಾಂಟ್ ಬಯೋಟೆಕ್ನಾಲಜಿಸ್ಟ್.
ಇಲ್ಲಿ ಆರ್ ಆರ್ ಫ್ಲೋರಾದಲ್ಲಿ ನಾನು pest and disease management supervisor ಆಗಿ ವರ್ಕ್ ಮಾಡ್ತಿದ್ದೀನಿ. ಸೊ ನೀವು ಇಲ್ಲಿ ಏನು ನೋಡ್ತಿದ್ದೀರಾ, ಈ ಈ ಕ್ರಾಪ್ ಬಂದ್ಬಿಟ್ಟು ನೈನ್ ಮಂತ್ಸ್ ಓಲ್ಡ್ ಕ್ರಾಪ್ ನಾವು ಸೋಯಿಂಗ್ ಮಾಡಿ. ಈ ಫಾರ್ಮಲ್ಲಿ ಇರೋ ಇರುವಂಥ ವೆರೈಟೀಸ್ ಯಾವುದು ಅಂತ ಹೇಳಿದ್ರೆ ತಾಜ್ ಮಹಲ್ ಇದೆ, ವೈಟಲ್ಲಿ ವೈಟ್ ಅವಲಾಂಚೆ ಇದೆ, ಸ್ವೀಟ್ ಇದೆ, ಪೀಚ್ ಇದೆ, ಮತ್ತೆ ಯೆಲ್ಲೋ ಕಲರ್ಸ್ ಅಲ್ಲಿ ಬಂದ್ಬಿಟ್ಟು ಸೋಲಿಯರ್ ಗೋಲ್ಡ್ ಸ್ಟ್ರೈಕ್ ಅಂತಿದೆ, ಪಿಂಕ್ ಕಲರ್ ಹಾಟ್ ಶಾಟ್ ಇದೆ, ಬೋನಿಯರ್ ಇದೆ, ಮತ್ತೆ ನೋಬ್ಲೆಸ್ ಇದೆ, ಜುಮಿಲಿಯಾ ಇದೆ, ರಿವೈವಲ್ ಇದೆ. ಸೊ ಇಷ್ಟು ವೆರೈಟೀಸು ನಾವು ಇಲ್ಲಿ ಟೋಟಲ್ ಹದಿಮೂರು ವೆರೈಟೀಸ್ ನಾವಿಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ.
ಮಾರುಕಟ್ಟೆಯ ಬೇಡಿಕೆಗೆ ಅನುಗುಣವಾಗಿ ಗುಣಮಟ್ಟದ ಹೂ ಬೆಳೆದುಕೊಟ್ಟಾಗ ಒಳ್ಳೆಯ ಉತ್ತಮ ದರ ಕೂಡ ಸಿಗುತ್ತದೆ. ಹದಿಮೂರು ವಿಭಿನ್ನ ಬಗೆಯ ಗುಲಾಬಿ ಹೂ ಬೆಳೆದು ಹೂಗಳ ಗುಣಮಟ್ಟವನ್ನ ಕಾಪಾಡಲು ಶೀತಲ ವಾಹನದಲ್ಲಿಯೇ ಸಾಗಾಟ ಮಾಡಿ ಮಾರುಕಟ್ಟೆ ಸೇರುವ ಈ ಹೂಗಳಿಗೆ ಮತ್ತು ಹೂತೋಟಕ್ಕೆ ಬಾಧಿಸುವ ಕೀಟ ರೋಗಗಳ ನಿರ್ವಹಣೆ ಬಗ್ಗೆ ಮುಂದೆ ನೋಡಿ.
ಸರ್, ಪೆಸ್ಟ್ ಅಂತ ಬಂದಾಗ ನಮಗೆ ಇವಾಗ ಸಕಿಂಗ್ ಪೆಸ್ಟ್ ಅಂತ ಹೇಳ್ತೀವಿ. ಸಕಿಂಗ್ ಪೆಸ್ಟಲ್ಲಿ ಬಂದ್ಬಿಟ್ಟು ವೈಟ್ ಫ್ಲೈಸ್ ಇರುತ್ತೆ, ಥ್ರಿಪ್ಸ್ ಇರುತ್ತೆ, ಮತ್ತೆ ಮೈಟ್ಸು ಬರುತ್ತೆ ನಮಗೆ. ಸೊ ಇವು ಮೇಜರ್ ಪೆಸ್ಟ್ ನಮಗೆ ಜಾಸ್ತಿ ಸಮಸ್ಯೆ ಕೊಡುವಂಥದ್ದು.
ಓಕೆ, ಸಮಸ್ಯೆ ಕೊಡುವಂಥದ್ದು ಪೆಸ್ಟ್ಗಳು. ಓಕೆ ಓಕೆ
ಇನ್ನೊಂದು ಕ್ಯಾಟರ್ಪಿಲ್ಲರ್ ಅಂತ ಬರುತ್ತೆ. ಅದೇನಾಗುತ್ತೆ ನಮಗೆ ಮೊಗ್ಗಾಗಿರ್ಬೋದು, ಲೀಫ್ ಆಗಿರ್ಬೋದು, ಕಂಪ್ಲೀಟ್ ಡ್ಯಾಮೇಜ್ ಮಾಡಿಬಿಡುತ್ತೆ.
ಓಕೆ
ಈ ಸಕಿಂಗ್ ಪೆಸ್ಟ್ ಎಲ್ಲ ಬಂದ್ಬಿಟ್ಟು ಈ ಲೀಫ್ ಅಲ್ಲಿ ಈ ಸಾರಾಂಶ ಏನಿರುತ್ತಲ್ಲ, ನೀರಿನ ಅಂಶ, ಅದೆಲ್ಲ ಫುಲ್ ಎಲ್ಲ ತೆಗ ತೆಗೆದ್ಬಿಟ್ರೆ ಏನಾಗುತ್ತೆ ನಮಗೆ ಪೂರ್ತಿ ಅದು ಲೀಫ್ ಕ್ವಾಲಿಟಿ ಇರೋದಿಲ್ಲ, ನಮಗೆ ಶೇಪ್ change ಆಗಿಬಿಡುತ್ತೆ.
ಹಾಂ okay okay
ಅದರಿಂದ ಕಂಪ್ಲೀಟ್ ಈ ಗಿಡದ ಏನ್ ವ್ಯಾಲ್ಯೂ ಇರತ್ತಲ್ಲ ಅದು ಪೂರ್ತಿ ನಾವು ಕಳ್ಕೊಂತೀವಿ, ಅದು ಸಿಗೋದಿಲ್ಲ.
okay okay
ಅದನ್ನ ನಾವು ಪ್ರತಿದಿನ ನೋಡ್ಕೊಂತ ನಾವು ಯಾವುದೇ ರೀತಿ ತೊಂದರೆ ಆಗದಂಗೆ ನಾವು ಮ್ಯಾನೇಜ್ ಮಾಡ್ಕೊಂತ ಹೋಗ್ತೀವಿ.
okay
ಅದ್ರ ಜೊತೆಗೆ ಡಿಸೀಸಸ್ ಅಂತ ಬಂದಾಗ ನಮಗೆ ಮೇಜರ್ ಆಗಿ ನಮ್ಗೆ ಈ ಒಂದು ಪ್ರದೇಶದಲ್ಲಿ ನಮಗೆ ಡೌನಿ ಎಫೆಕ್ಟ್ ಜಾಸ್ತಿ ಆಗ್ತದೆ, ಡೌನಿ ಮಿಲ್ಡ್ಯೂ ಅಂತ ಹೇಳ್ತೀವಿ. ಸೊ ಅದನ್ನ ನಾವು ಆನ್ ಎ ಡೈಲಿ ಬೇಸಿಸ್ ನಾವು ಅದನ್ನ ಸ್ಕೌಟಿಂಗ್ ಮಾಡ್ತಾನೆ ಇರ್ತೀವಿ, ಯಾವ್ಯಾವ ಸಮಸ್ಯೆ ಇದೆ ಅಂತ. ಇದನ್ನ ನಾವು ಪ್ರಥಮ ಹಂತದಲ್ಲೇ ನಾವೇನ್ ಮಾಡ್ತೀವಿ, ಅದನ್ನ ಗಮನಿಸ್ಬಿಟ್ಟು ಅದನ್ನ ನಾವು ಹತೋಟಿಗೆ ತರಕ್ಕೆ ಪ್ರಯತ್ನ ಪಡ್ತಿರ್ತೀವಿ. ಆದ್ರಿಂದ ನಮ್ಗೆ ಈ ಗಿಡದ ಹೆಲ್ತ್ ಆಗ್ಲಿ, ಕ್ವಾಲಿಟಿ ಆಗ್ಲಿ ಮೇಂಟೈನ್ ಮಾಡ್ಲಿಕ್ಕೆ ತುಂಬಾ ಸಹಾಯ ಆಗ್ತಿದೆ. ಸೊ ಅದ್ರ ನಂತರ ಇವಾಗ ಮಣ್ಣಿನ ಸಾರಾಂಶ ಮತ್ತು ಗಿಡದ ಕ್ವಾಲಿಟಿ ಏನ್ ಮೇಂಟೈನ್ ಮಾಡ್ಬೇಕು ಅಂತೀವಿ, ಅದಕ್ಕೆ ನಾವು ಈ ಮೈಕ್ರೋಬಿಯಲ್ ಕಲ್ಚರ್ ಅಂತ ಹೇಳ್ಬಿಟ್ಟು ಅದರಲ್ಲಿ ವ್ಯಾಮು, ಪಿ ಎಸ್ ಬಿ, ಅದ್ರ ಜೊತೆ ಬೆಲ್ಲ, ಇವನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವೇನ್ ಮಾಡ್ತೀವಿ, ಪ್ರತಿ ಹದಿನೈದು ದಿನಕ್ಕೆ ಒಮ್ಮೆ ನಾವು ಸ್ಪ್ರೇ ಮಾಡ್ತಿರ್ತೀವಿ. ಅದನ್ನ ಸ್ಪ್ರೇ ಅಥವಾ ಡ್ರಿಪ್ ಡ್ರಿಪ್ ಲೈನಲ್ಲಿ ಬಿಡ್ತಿರ್ತೀವಿ. ಅದರಿಂದ ಏನಾಗುತ್ತೆ, ನಮಗೆ ಗಿಡದ ಹೆಲ್ತ್ ಚೆನ್ನಾಗಿ ಮೇಂಟೈನ್ ಆಗ್ತಿರುತ್ತೆ, ಕ್ವಾಲಿಟಿನೂ ಒಳ್ಳೇದಾಗಿ ಸಿಗುತ್ತೆ ನಮಗೆ. ಅಂದ್ರೆ ಹೆಲ್ಪ್ ಆಗುತ್ತೆ ತುಂಬಾ. ಯಾಕಂದ್ರೆ ನಾವು ಒಂದೇ ಸಮ ಈ ಕೆಮಿಕಲ್ಸ್ ಮೇಲೆ ಡಿಪೆಂಡ್ ಆಗ್ಬಾರ್ದು.
okay
ಈ ಕೀಟನಾಶಕಗಳಾಗಲಿ ಪ್ರತಿಯೊಂದನ್ನು ಏಕ್ದಮ್ ನಾವು ಕೆಮಿಕಲ್ಸ್ ಮೇಲೆ ಡಿಪೆಂಡ್ ಆದ್ರೆ ಏನಾಗುತ್ತೆ, ನಾವು ಮಣ್ಣಿನ ಗುಣಮಟ್ಟನು ಕಾಪಾಡೋದಕ್ಕೆ ಆಗೋದಿಲ್ಲ.
okay
ಎರಡನ್ನೂ ನಾವು ಸಮ ಸಮ ಅದೇನು ಸಮ ಪ್ರಮಾಣದಲ್ಲಿ ಯೂಸ್ ಮಾಡಿದಾಗ ನಮಗೆ ಹೆಲ್ಪ್ ಆಗುತ್ತೆ ತುಂಬಾ ಚೆನ್ನಾಗಿ.
ಓಕೆ ನೀವು ಮಣ್ಣಿನ ಆರೋಗ್ಯದ ದೃಷ್ಟಿಯಿಂದ ಏನು ಮಾಡ್ತಾ ಇದ್ದೀರಾ, ಮೈಕ್ರೋಬ್ಸ್ನ ಜಾಸ್ತಿ ಯೂಸ್ ಮಾಡಿಕೊಂಡು ಪೆಸ್ಟ್ ಮ್ಯಾನೇಜ್ಮೆಂಟ್ನ ಮಾಡ್ತಾ ಇದ್ದೀರಾ.
ಹೌದು, ಮೈಕ್ರೋಬ್ಸ್ ಯೂಸ್ ಮಾಡ್ತಿದೀವಿ.
ಅದು
ಅದ್ರ ಜೊತೆಗೆ ನಾವು ವರ್ಮಿ ಕಾಂಪೋಸ್ಟು, ಕೊಟ್ಟಿಗೆ ಗೊಬ್ಬರ ಅವು ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡ್ಕೊಂತ ಹೋಗ್ತಾ ಇದೀವಿ ಸರ್ ಹಾಕೊಂಡು.
ಓಕೆ, ನ್ಯೂಟ್ರಿಯೆಂಟ್ಸ್ ಬ್ಯಾಲೆನ್ಸ್ಡ್ ಆಗಿರೋದ್ರಿಂದ ಪೆಸ್ಟ್ ಮತ್ತೆ ಡಿಸೀಸ್ ಕಡಿಮೆ ಆಗ್ತಾ ಇದೆ ಅಂತ ಅನ್ಸುತ್ತಾ?
ಹೌದು ಸರ್, ಆಗುತ್ತೆ. ನಾವು ಇಲ್ಲಿ ಯಥೇಚ್ಛವಾಗಿ ಈ ಮೈಕ್ರೋಬಿಯಲ್ ಕಲ್ಚರ್ ಏನ್ ಯೂಸ್ ಮಾಡ್ತಿದೀವಲ್ಲ, ಇದರಿಂದ ನಮ್ಗೆ ಏನಾಗ್ತಿದೆ, ಈ ಗಿಡದಲ್ಲಿ ರೆಸಿಸ್ಟೆನ್ಸ್ ಪವರ್ ಅನ್ನೋದು ಬಿಲ್ಡ್ ಆಗುತ್ತೆ. ಇದು ಲಾಂಗ್ ಟರ್ಮ್ ಅಲ್ಲಿ ಎಫೆಕ್ಟ್ ಕೊಡುತ್ತೆ ನಮ್ಗೆ. ಅಂದ್ರೆ ಇವಾಗ ಇಮಿಡಿಯೇಟ್ ಎಫೆಕ್ಟ್ ಅಲ್ದಿರ ಲಾಂಗ್ ಟರ್ಮ್ ಅಲ್ಲಿ ನಮ್ಗೆ ಎಫೆಕ್ಟ್ ಕೊಡೋದ್ರಿಂದ ಏನಾಗುತ್ತೆ, ನಮಗೆ ಗಿಡದ ಹೆಲ್ತ್ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಿರುತ್ತೆ. ಅಂಡ್ ನಮ್ಗೆ ಕ್ವಿಕ್ ಆಗಿ ರಿಸಲ್ಟ್ ಬೇಕು ಅಂದಾಗ ಮಾತ್ರ ನಾವು ಕೆಮಿಕಲ್ಸ್ ನ ಯೂಸ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂತಿದೀವಿ. ಆ, ಅದು ಬಿಟ್ರೆ ನಮ್ಗೆ ಇದು ತುಂಬಾ ಹೆಲ್ಪ್ ಆಗ್ತಿದೆ. ಇವಾಗ ಮೈಕ್ರೋಬಿಯಲ್ ಕಲ್ಚರ್ ಏನ್ ಯೂಸ್ ಮಾಡ್ತಿದೀವಲ್ಲ, ತುಂಬಾನೇ ಹೆಲ್ಪ್ ಹೆಲ್ಪ್ ಆಗ್ತಿದೆ ಇವಾಗ. ಸೊ ನೀವು ಇಲ್ಲಿ ನೋಡ್ಬೋದು, ಈ ಮಣ್ಣು ಅಂದ್ರೆ ಈ ಪೊರಾಸಿಟಿ ಅಂತ ಹೇಳ್ತೀವಲ್ಲ, ಸ್ಮೂತ್ನೆಸ್ ಹೇಳ್ಬೋದು ಅಂತಂದ್ರೆ ಈ ಪೊರಾಸಿಟಿ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ನಾವು ಮಣ್ಣಿನ ಹೆಲ್ತ್ ನ ಮೇಂಟೈನ್ ಮಾಡ್ಬೇಕು ಅಂದ್ರೆ ಮೈಕ್ರೋಬ್ ಮೈಕ್ರೋಬ್ಸ್ ಜಾಸ್ತಿ ಯೂಸ್ ಮಾಡಿ, ಯಥೇಚ್ಛವಾಗಿ ನಾವು ಯೂಸ್ ಮಾಡಿದಾಗ ಏನಾಗುತ್ತೆ, ಈ ಮಣ್ಣಿನ ಒಂದು ಪೊರಾಸಿಟಿ ಏನಿರುತ್ತೆ ಚೆನ್ನಾಗಿರುತ್ತೆ.
ನಾವಿಲ್ಲಿ ಗಮನಿಸಬಹುದು, ಯಾವುದೇ ಗಿಡದ ಮೇಲೂ ರೋಗ ಕೀಟದ ಕುರುಹುಗಳೇ ಕಂಡುಬರ್ತಿಲ್ಲ. ಹೆಚ್ಚು ಹೊಸ ಮೊಗ್ಗುಗಳು ಕಂಡುಬರುತ್ತಿವೆ. ಹೂವಿನ ಆಕರ್ಷಕ ಆಕಾರ ಕಾಪಾಡಲು ಮೊಗ್ಗಿನಲ್ಲೇ ಕ್ಯಾಪ್ ಹಾಕ್ತಾ ಇರೋದು, ಬಿಸಿಲಿನ ತಾಪ ಹೆಚ್ಚಾದಾಗ ಈ ರೀತಿ ನೀರು ಕೊಟ್ಟು ತೋಟವನ್ನ ತಂಪಾಗಿಸುವುದು, ಗೊಬ್ಬರ ಸಿಂಪಡಣೆ, ಕೊಯ್ಲು, ಹೀಗೆ ತೋಟದಲ್ಲಿ ಪ್ರತಿನಿತ್ಯ ಕೆಲಸವಿರುತ್ತದೆ. ಬಣ್ಣ ಮತ್ತು ಗಾತ್ರವನ್ನ ನೋಡಿ ಕೊಯ್ಲು ಮಾಡಲು ಸಿದ್ಧವಾಗಿರುವ ಹೂವನ್ನ ನಿತ್ಯವೂ ಕಟಾವು ಮಾಡಲಾಗುತ್ತದೆ. ಕಟಾವಾದ ಹೂಗಳನ್ನ ಶೀತಲ ಘಟಕದಲ್ಲಿ ಸಂಗ್ರಹಣೆ ಮಾಡಲಾಗುತ್ತದೆ. ಮಾರುಕಟ್ಟೆಗೆ ಬೇಡಿಕೆಗೆ ಅನುಗುಣವಾಗಿ ಹೂಗಳನ್ನ ಪ್ಯಾಕಿಂಗ್ ಮಾಡಲಾಗುತ್ತದೆ. ಈ ಕಾರ್ಯವೈಖರಿಗಳನ್ನ ತೋಟದ ಮಾಲೀಕರು ಮುಂದೆ ತಿಳಿಸಿದ್ದಾರೆ ನೋಡಿ.
ಈ ಥರ ಬಕೆಟ್ ಆಚೆ ಸ್ಟೋರ್ ಕೋಲ್ಡ್ ರೂಮಲ್ಲಿ ಸ್ಟೋರ್ ಮಾಡಿರ್ತೀವಿ ಒಂದು ಟೂ ಡೇಸು. ಕೋಲ್ಡ್ ರೂಮಿಂದ ಬಕೆಟ್ ಆಚೆಗೆ ತೆಗೆದು ನೆಕ್ಸ್ಟ್ ಇಲ್ಲಿಗೆ ಹೋಗುತ್ತೆ, ಡಿಲೀಫಿಂಗ್ ಹೋಗುತ್ತೆ. ಕೋಲ್ಡ್ ರೂಮಿಂದ ತೆಗೆದು ಡಿಲೀಫಿಂಗ್ ಮಾಡಬೇಕಾಗತ್ತೆ ಫಸ್ಟು. ಡಿಲೀಫಿಂಗ್ ಆದ ತಕ್ಷಣ ನೋಡಿ ಗ್ರೇಡಿಂಗ್ ಮಾಡ್ತಾ ಇದ್ದಾರೆ. Length wise length wise grading ಆಗತ್ತೆ ನೋಡಿ, ಇದೆಲ್ಲ ಗ್ರೇಡಿಂಗ್ ಮಾಡ್ತಾ ಇದ್ದಾರೆ. ಗ್ರೇಡಿಂಗ್ ಆದಮೇಲೆ ಬಂಚಿಂಗ್ ಆಗತ್ತೆ. ಟ್ವೆಂಟಿ ಫ್ಲವರ್ಸ್ ಒಂದು ಬಂಚ್ ಮಾಡ್ತಾರೆ. ಬಂಚ್ ಆದಮೇಲೆ ಟೇಬಲ್ ಮೇಲೆ ಹೋಗುತ್ತೆ. ಟೇಬಲ್ ಮೇಲೆ ಹೋದ್ಮೇಲೆ ರ್ಯಾಪರ್ ಹಾಕ್ಬೇಕಾಗತ್ತೆ ನಾವು. ರ್ಯಾಪರ್ ಹಾಕಿ ರಬ್ಬರ್ ಹಾಕ್ತಾರೆ. ರ್ಯಾಪರ್ ಹಾಕಿ ರಬ್ಬರ್ ಹಾಕ್ಮೇಲೆ ಕಟ್ಟಿಂಗ್ ಹೋಗುತ್ತೆ, ಲೆಂತ್ ವೈಸ್ ಕಟ್ಟಿಂಗ್ ಹೋಗುತ್ತೆ. ಕಟ್ ಕರೋಜೆ ನೋಡಿ, ಎಷ್ಟು ಲೆಂತ್ ಇದ್ರೆ ನಿಮ್ಗೆ ಅಷ್ಟು ಪ್ರೈಸ್ ಸಿಗತ್ತೆ. ಸಿಕ್ಸ್ಟಿ ಸೆಂಟಿಮೀಟರ್ ಇದು, ಇದಕ್ಕೆ ಒಳ್ಳೆ ಪ್ರೈಸ್ ಇದೆ.
ನೆಕ್ಸ್ಟು ಫಿಫ್ಟಿ ಸೆಂಟಿಮೀಟರ್, ಇದಕ್ಕೆ ಒಂದು ಸ್ವಲ್ಪ ಪ್ರೈಸ್ ಕಮ್ಮಿ ಸಿಗ್ತದೆ. ಬಟ್ ಇದು ಫಾರ್ಟಿ ಸೆಂಟಿಮೀಟರ್, ಫಾರ್ಟಿ ಸೆಂಟಿಮೀಟರ್ಗೆ ಸ್ವಲ್ಪ ಪ್ರೈಸ್ ಕಮ್ಮಿ ಸಿಗ್ತದೆ. ಎಷ್ಟು ಲೆಂತ್ ಇದ್ದರೆ ನಮ್ಗೆ ಅಷ್ಟು ಪ್ರೈಸ್ ಸಿಗ್ತದೆ.
ನೋಡಿದ್ರಲ್ಲ, ಇದಿಷ್ಟು ಯಶಸ್ವಿ ರೈತರಾದ ರಾಜಾರೆಡ್ಡಿ ಅವರ ತೋಟದ ವಿಶೇಷ. ಹೆಚ್ಚಿನ ಕೃಷಿ ಮಾಹಿತಿ ಹಾಗೆ ಕೃಷಿ ಸಲಹೆ ಹಾಗೆ ಗುಣಮಟ್ಟದ ಉತ್ಪನ್ನಗಳಿಗಾಗಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.